ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ ಆರ್ ಸಿ ಬಿ ತಂಡ ಮುಂಬೈ ವಿರುದ್ಧ ಹೀನಾಮಾನವಾಗಿ ಸೋತ ನಂತರ ವಿರಾಟ್ ಕೊಹ್ಲಿ ಅವರು ಏನಂತ ಹೇಳಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮಗೆ ಮುಂಬೈ ವಿರುದ್ಧ ಅಂದ್ಕೊಂಡಂಥ ಸ್ಟಾರ್ಟು ಸಿಗಲಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ವಿರಾಟ್ ಕೊಹ್ಲಿ ಅವರು ಮತ್ತು will Jacks ಅವರು ಪವರ್ ಪ್ಲೇಲೆ ಔಟ್ ಆದರು ಅಂತ ಹೇಳ್ಬೇಕು. ಇಲ್ಲಿಂದ ಆರ್ ಸಿ ಬಿ ತಂಡ ಎಷ್ಟು ರನ್ ಮಾಡುತ್ತಪ್ಪ ಅಂತ ನಮ್ಮ ತಲೆ ಡೌಟ್ ಇತ್ತು ಅಂತ ಹೇಳ್ಬೇಕು. ಯಾಕಂದರೆ ರನ್ ಮಾಡ್ತಿದ್ದೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಬಿಟ್ಟರೆ ಯಾರು ಹೊಡಿತಿತ್ತಿಲ್ಲ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಔಟ್ ಆಯಿತು, ಇಲ್ಲಿಂದ ಆರ್ ಸಿ ಬಿ ಕಾಪಾಡ ಯಾರಪ್ಪ ಅನ್ನೋ ಸಿಚುವೇಶನಲ್ಲಿ ರಜತ್ ಪಾಟೀದಾರ್ ಅವರು ರೈಟ್ ಟೈಮಲ್ಲಿ ಫಾರ್ಮ್ಗೆ ಬಂದರು ಅಂತ ಹೇಳ್ಬೇಕು. ಅಂದರೆ ದಿನೇಶ್ ಕಾರ್ತಿಕ್ ಅವರು ಕೂಡ ಒಳ್ಳೆ ಇನ್ನಿಂಗ್ಸ್ ಆಡ್ರು ಅಂತ ಹೇಳ್ಬೇಕು. ಡುಪ್ಲೆಸಿ ಅವರೆಲ್ಲ ಒಳ್ಳೆ ಇನ್ನಿಂಗ್ಸ್ ಆಡ್ರ ಕಾರಣದಾಗಿ ಆರ್ ಸಿ ಬಿ ತಂಡ ನೂರ ತೊಂಬತ್ತಾರನ್ನು ಹೊಡಿತು ಅಂತ ಹೇಳ್ಬೇಕು. ಈ ಪಿಚ್ಚಲ್ಲಿ ಸ್ಕೋರ್ ಕಡಿಮೆ ಅಂತ ಹೇಳ್ಬೇಕು. ಒಂದು ಇನ್ನೂರ ಹದಿನೈದು ರನ್ನಾರ ಹೊಡಿಬೇಕಿತ್ತು. ಆದರೆ ಆರ್ ಸಿ ಬಿ ತಂಡ ಬೌಲರ್ಸ್ಗಳು ಹೊಡ್ಸ್ಕೊಂಡು ನೋಡ್ತು ಅಂತಾರೆ. ಇನ್ನೂರ ಹದಿನೈದು ಲೆಕ್ಕಕ್ಕೆಲ್ಲ ಇನ್ನೂರ ಐವತ್ತು, ಇನ್ನೂರ ಎಪ್ಪತ್ತು ಒಂದು ಹೈಯೆಸ್ಟ್ ಸ್ಕೋರ್ ಆಗಬೇಕಿತ್ತು ಅಂತ ಹೇಳ್ತೀನಿ ಗುರು. ವಿರಾಟ್ ಕೊಹ್ಲಿ ಅಂತ ಹೇಳಿದ್ರಪ್ಪ ಇವತ್ತಿನ ಮ್ಯಾಚ್ ಬಗ್ಗೆ ಅಂತಾರೆ. ನಾನು ಎಲ್ಲರ ಬಳಿ ಕ್ಷಮೆ ಕೇಳ್ತೀನಿ. ಯಾಕಂತಾರೆ ನನ್ನ ಆಟ ನೋಡೋದಕ್ಕೆ ಕಾಯ್ತಿದ್ದ ಅಭಿಮಾನಿಗಳಿಗೆ ನನ್ನ ಆಟ ನೀಡೋಕ್ಕೆ ಆಗಲಿ ಅಂತ ಹೇಳಬೇಕು. ಒಂದು ಕಡೆ ನಮ್ಮ ಮ್ಯಾಚ್ ಸೋಲ್ತಿದೆ ಅಂತ ಹೇಳಬೇಕು. ನನಗೆ ತುಂಬ ಬೇಸರ ಆಗ್ತಿದೆ. ನಾನು ಕ್ಷಮೆ ಕೇಳ್ತೀನಿ ಅಭಿಮಾನಿಗಳ ಹತ್ರ. ಇಲ್ಲಿ ಮ್ಯಾಚ್ ಸೋಲೋಕ್ಕೆ ನಮ್ಮ ಆರ್ ಸಿ ಬಿ ತಂಡ ಬೌಲರ್ಸ್ಗಳು ಚೆನ್ನಾಗಿ ಮಾಡಬೇಕಿತ್ತು. ಆದರೂ ಈ ಪಿಚ್ಚಲ್ಲಿ ರನ್ ಕಡಿಮೆ ಇತ್ತು. ಆದರೂ ಆರ್ ಸಿ ಬಿ ತಂಡ ಇನ್ನೂ ಚೆನ್ನಾಗಿ ಉತ್ತಮವಾಗಿ ಬೌಲಿಂಗ್ ಮಾಡಬೇಕಿತ್ತು. ನಾವು ಬೌಲಿಂಗ್ ಮಾಡಿತ್ತು ಅಂದರೆ ಇನ್ನೂ ಕೂಡ ಹತ್ರಕ್ಕೆ ಹೋಗ್ಬೋದಿತ್ತು, ಇನ್ನೂ ಕೂಡ ಲಾಸ್ಟ್ ಓವರ್ ತನಕ ಹೋಗ್ಬೇಕಿತ್ತು. ಆದರೆ ಆರ್ ಸಿ ಬಿ ಚೆನ್ನಾಗಿ ಬೌಲಿಂಗ್ ಮಾಡಲಿಲ್ಲ, ನಮಗೆ ತುಂಬ ಬೇಸರ ಆಗ್ತಿದೆ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಷ್ಟ ಕಮೆಂಟ್ ಮಾಡಿ. ವಿರಾಟ್ ಕೊಹ್ಲಿ ಎಲ್ಲ ಮ್ಯಾಚು ರನ್ ಹೊಡಿಬೇಕು, ಎಲ್ಲ ಮ್ಯಾಚು ಫಿಫ್ಟಿ ಹೊಡಿಬೇಕು ಅಂತ ಅಂದರೆ ಅದು ಸಾಧ್ಯ ಇಲ್ಲ ಅಂತ ಹೇಳಬೇಕು ಗುರು. ಆದರೂ ವಿರಾಟ್ ಕೊಹ್ಲಿ ಅವರು ಇನ್ನೂ ಸ್ವಲ್ಪ ರನ್ ಮಾಡಬೇಕಿತ್ತು ಅಂತಲೂ ಕೂಡ ಹೇಳೋರು ಕೂಡ ಇರ್ತಾರೆ. ವಿರಾಟ್ ಕೊಹ್ಲಿ ರನ್ ಹೊಡಿಲೇಬೇಕು ಅನ್ನೋರು ಕೂಡ ಇರ್ತಾರೆ ಅಂತ ಹೇಳಬೇಕು. ಆದರೆ ಸಿಚುವೇಶನ್ ತಕ್ಕನಾಗೆ ಬ್ಯಾಟಿಂಗ್ ಆಡಬೇಕಿತ್ತು ವಿರಾಟ್ ಕೊಹ್ಲಿ ಅವರು. ರನ್ ಮಾಡೋಕ್ಕೆ ಹೋದ್ರು, ಅದು ಬೂಮ್ರಾ ಅಗೇನ್ಸ್ಟು ಅಟ್ಯಾಕ್ ಮಾಡೋಕ್ಕೆ ಹೋದ್ರು ಅಟ್ಯಾಕ್ ಆಗಲಿಲ್ಲ ಅಂತ ಹೇಳಬೇಕು. ವಿಕೆಟ್ ಒಪ್ಸಿದ್ರು ಅಂತ ಹೇಳಬೇಕು. ಇನ್ನೇನು ಪ್ರಾಬ್ಲಮ್ ಇತ್ತು, ಆದರೆ ಅಲ್ಲಿ ಸ್ಟಾರ್ಟಿಂಗ್ ಇನ್ನಿಂಗ್ಸಲ್ಲಿ ಬಾಲು ಸ್ವಲ್ಪ ಗಾಳಿಲಿ ತೇಲಾಡ್ತಿತ್ತು ಅಂತ ಹೇಳಬೇಕು ಗುರು. ಏನಾದರೆ ಕಷ್ಟ ಕಮೆಂಟ್ ಮಾಡಿ. ಸಿಗೋ ಎಷ್ಟು ತಡ ಬಾಯ್. ನಮಸ್ಕಾರ.